ನಮಸ್ಕಾರ ಯೂಟ್ಯೂಬ್ ಗೆಳೆಯರೇ, ನಾನು ನಮ್ಮ ಜಮೀನಿನಲ್ಲಿ ನೇಗಿಲನ್ನು ಹೊಡಿಸ್ತಾ ಇದ್ದೀವಿ. ನೋಡ್ಬೇಕಿಲ್ಲೆಲ್ಲ ಯೂಟ್ಯೂಬ್ ಗೆಳೆಯರು, ನೋಡ್ಬೇಕಿಲ್ಲೆಲ್ಲ ಯೂಟ್ಯೂಬ್ ಗೆಳೆಯರು. ಇಲ್ಲಿ ಇವೆಲ್ಲ ಆಂಧ್ರ ಟ್ಯಾಕ್ಟ್ರಿ ಆಗಿದ್ದಾವೆ. ನಾನು ಹೊಡಿಸ್ತಾ ಇದ್ದೀನಿ ಜಮೀನಲ್ಲಿ, ನೋಡಬೇಕು. ಎರಡಿದ್ದಾವೆ ಟ್ಯಾಕ್ಟ್ರಿ, ನೋಡಬೇಕು. ಇಲ್ಲಿ ಗಡಿಲಿಂಗಳಿ ಪಕ್ಕದಲ್ಲಿ ನಂಬರ್ 2 ಗ್ರಾಮದ ಹತ್ರ ಜಮೀನಾಗಿದೆ ನಮ್ಮದು, ನೋಡ್ಬೇಕಿಲ್ಲಿ. ನೋಡ್ಬೇಕಿಲ್ಲಿ. ಇನ್ನು ಸ್ಟಾರ್ಟಿಂಗ್ ಹೊಡಿತಾ ಇದ್ದಾರೆ ನೇಗಿಲು. ಎಲ್ಲ ದೊಡ್ಡ ದೊಡ್ಡ ಕಲ್ಲು ತೆಗಿತಾ ಇದ್ದಾರೆ. ಆಂಧ್ರ ಮಷಿನ್ ಸೂಪರ್ ಅಂತ ಹೇಳ್ಬೋದು. ಆಂಧ್ರ ಮಷಿನ್ದವ್ರಿಗೆ ಧನ್ಯವಾದ ಹೇಳ್ತಾ ಇದ್ದೀನಿ ಯೂಟ್ಯೂಬ್ ಮುಖಾಂತರ. ನೋಡ್ಬೇಕೆಲ್ಲ ಇಲ್ಲಿ. ನೋಡ್ಬೇಕಿಲ್ಲಿ. ಮತ್ತೆ ಮತ್ತೊಂದು ಟ್ರ್ಯಾಕ್ಟರ್ ಹತ್ರ ಹೋಗ್ತಾ ಇದ್ದೀನಿ. ಬೆಳಗ್ಗೆ 7 ಗಂಟೆ ಸ್ಟಾರ್ಟ್ ಮಾಡಿ ನಾನು ನೇಗಿಲು ಹಚ್ಚಿವಿ ಜಮೀನು ಹೊಡಿಲಿಕ್ಕೆ, ಜಮೀನು ನೇಗಿಲು ಹೊಡಿಲಿಕ್ಕೆ. ಇವತ್ತು ದಿನಾಂಕ 26/1/2022, 26 ಇಸ್ವಿ. ನಾನು ಬಂದು ನೋಡ್ಬೋದು ಇಲ್ಲಿ. ಮತ್ತೊಂದು ಟ್ರ್ಯಾಕ್ಟರ್ ಹತ್ರ ಬಂದೀನಿ. ಇದು ನಮ್ಮದೇ ಆದಂಥ ಒಂದು ಜಮೀನಿದೆ. ಟ್ರ್ಯಾಕ್ಟರ್ ಮಾತ್ರ ಬಾಡಿಗೆ ತಂದು ನಾನು ಹೊಡಿಸ್ತಾ ಇದ್ದೀನಿ. ನೋಡ್ಬೇಕು ಎಲ್ಲ ಯೂಟ್ಯೂಬ್ ಗೆಳೆಯರು. ನೋಡ್ಬೇಕು ಇಲ್ಲೆಲ್ಲ ಯಾವ ಥರ ನೇಗಿಲನ್ನು ಹೊಡಿತಾರೆ ನೋಡಬೇಕು ಯೂಟ್ಯೂಬ್ ಗೆಳೆಯರು.
ನೋಡ್ಬೇಕಿಲ್ಲಿ ಬೆಳಕಿನ ಕೂಡ ಪಕ್ಷಿಗಳು ಕೂಡ ಇಲ್ಲಿ ಅಡ್ಡಾಡ್ತಾ ಇದೆ ನೋಡ್ಬೇಕಿಲ್ಲಿ. ಬೆಳಗ್ಗೆ ಇಂಪಾದ ಸಮಯದಲ್ಲಿ, ಇಂಪಾದ ಒಂದು ಬೆಳಿಗ್ಗೆ ತಂಪಾದಂಥ ವಾತಾವರಣದಲ್ಲಿ ಬೆಳಕಿ ಕೂಡ ಇಲ್ಲಿ ನಮ್ಮ ಜಮೀನಲ್ಲಿ ತಿರುಗಾಡ್ತಾ ಇದ್ದಾವೆ ನೋಡಬೇಕು. ಆ ಥರ ನೋಡಬೇಕು, ಅಲ್ಲಿ ನೋಡಬೇಕು, ಆ ಥರ ನೋಡ್ಬೇಕು. ಅಲ್ಲಿ ಅಲ್ಲಿ ಬೆಳಕಿದ್ದಾವೆ ನೋಡ್ಬೇಕಲ್ಲಿ. ತೋರಿಸ್ತಾ ಇದ್ದೀನಿ ನಾನು ಸಂಕ್ಷಿಪ್ತವಾಗಿ, ವಿವರಣವಾಗಿ, ವಿಸ್ತೀರ್ಣವಾಗಿ ನಾನು ತೋರಿಸ್ತಾ ಇದ್ದೀನಿ. ಯೂಟ್ಯೂಬ್ ಎಲ್ಲ ಗೆಳೆಯರು ಮಾಹಿತಿಗಾಗಿ ನಾನು ಹಚ್ತಾ ಇದ್ದೀನಿ. ಈ ಒಂದು ಜಮೀನಲ್ಲಿ ಕೃಷಿಯನ್ನು ಮಾಡುವಂಥದ್ದು ಉಪಕರಣವನ್ನು ಯಾವ ಯಾವ ಥರ ಉಪಯೋಗ ಮಾಡಬೇಕಂಬಂಥದ್ದು ನಾನು ಸಂಕ್ಷಿಪ್ತವಾಗಿ ನಾನು ಯೂಟ್ಯೂಬ್ ಮುಖಾಂತರ ಮಾಹಿತಿನೂ ವಿಡಿಯೋ ಮಾಡಿ ನಾನು ಹಚ್ತಾ ಇದ್ದೀನಿ. ನೋಡ್ಬೇಕೆಲ್ಲ ಯೂಟ್ಯೂಬ್ ಗೆಳೆಯರು. ನೋಡ್ಬೇಕಿಲ್ಲಿ. ನೋಡ್ಬೇಕಿಲ್ಲ, ಆ ಸೈಡಿದೆ ನೋಡಿ ಬೆಳಕಿ. ತೋರಿಸ್ತಾ ಇದ್ದೀನಿ ಸಂಕ್ಷಿಪ್ತವಾಗಿ ನಾನು ಈ ವಿಡಿಯೋ ಮುಖಾಂತರ. ನಮ್ಮದು ಗುಲ್ಬರ್ಗ ಜಿಲ್ಲೆಯಾಗಿದೆ. ನಮ್ಮ ಜಮೀನಲ್ಲಿ ನೋಡ್ಬೇಕಿಲ್ಲಿ. ತಂಪಾದ ಒಂದು ಸಮಯ ಬೆಳಗ್ಗೆ. ನಾನು ಟ್ರ್ಯಾಕ್ಟರ್ ಜಮೀನಲ್ಲಿ ಟ್ರ್ಯಾಕ್ಟರ್ ಸಹಾಯದಿಂದ ನೇಗಿಲನ್ನು ಹೊಡೆಸ್ತಾ ಇದ್ದೀನಿ ನೋಡಬೇಕು. ಬೆಳಿಗ್ಗೆ ಮನುಷ್ಯನಿಗೆ ಒಂದು ವಾಕಿಂಗ್ ಆಗ್ತದೆ, ಒಂದು ವಾತಾವರಣವನ್ನು ಮನುಷ್ಯಗೆ ಆಕ್ಸಿಜನನ್ನು ಸಿಗ್ತದೆ, ಮನುಷ್ಯಗೆ ಹೆಲ್ತಿಗೆ ಒಳ್ಳೆಯದು. ಜಮೀನಲ್ಲಿ ಕೆಲಸ ಮಾಡ್ರಿಗೆ ಯಾವುದು ವ್ಯಾಯಾಮ ಬೇಕಾಗಿಲ್ಲ, ಯೋಗಾಸನ ಬೇಕಿಲ್ಲ, ಯಾವುದು ಬೇಕಾಗಿಲ್ಲ. ಒಂದು ಗಾದೆ ಮಾತು ಹೇಳ್ತೀನಿ, ಹಳ್ಳಿ ಹವಾ ಅಂತ, ದಿಲ್ಲಿ ದವಾ ಅಂತ.
ಹಳ್ಳಿ ಹವಾ ದಿಲ್ಲಿ ದಬ ಅಂತ ನಾನು ಹಳ್ಳಿ ಹವಾ ಮಾಹಿತಿಯನ್ನು ನಾನು ಇದು ಒಂದು ನಾಣ್ಣುಡಿಯನ್ನು ಹೇಳಿದೆ ನಾನು. ಈ ಒಂದು ಇಲ್ಲಿ ಬೆಳಕಿದಾವೆ ನೋಡಿ, ನೋಡಿ ಅಲ್ಲಿ. ಯೂಟ್ಯೂಬ್ ಮುಖಾಂತರ ನಾನು ಮಾಹಿತಿಯನ್ನು ಹಂಚ್ತಾ ಇದ್ದೀನಿ. ಎಲ್ಲ ರೈತರು ಈ ಥರ ದೊಡ್ಡ ಟ್ಯಾಕ್ಟ್ರಿ ತಂದರೆ ಎಲ್ಲ ಕಲ್ಲು ಎಂತೆಂಥ ದೊಡ್ಡದಿದ್ರು ತೆಗೆದು ಹಾಕ್ತವೆ ಹೊರಗಡೆ. ನಾನು ರೈತನಾಗಿ ಕೆಲಸವನ್ನು ಮಾಡ್ತಾಯಿದ್ದೀನಿ, ಸೇವೆ ಸಲ್ಲಿಸ್ತಾ ಇದ್ದೀನಿ, ದುಡಿತಾ ಇದ್ದೀನಿ, ಶ್ರಮ ಪಡ್ತಾಯಿದ್ದೀನಿ, ಕಷ್ಟ ಪಡ್ತಾಯಿದ್ದೀನಿ. ಯೂಟ್ಯೂಬ್ ಗೆಳೆಯರೇ, ನಾನು ಪ್ರತಿಯೊಂದು ಕೆಲಸದಲ್ಲಿ ಮಗ್ನವಾಗಿರ್ತೀನಿ. ಪ್ರತಿಯೊಂದು ಅಂದರೆ ನಾನು ಆರ್ಟಿಸ್ಟ್ ಕೂಡ ಇದ್ದೀನಿ, ಲೀಡರ್ಶಿಪ್ ಕೂಡ ಮಾಡ್ತೀನಿ, ಪಿಂಚಣಿ ಕೂಡ ಮಾಡ್ತೀನಿ. OAP ಪಿಂಚಣಿ ಯಾವುದೇ ಇರಲಿ, ಜನಗಳ ಸಮಸ್ಯೆಯನ್ನು ನಾನು ಪರಿಹರಿಸ್ತೀನಿ. ನಾನು ಕಡಿಮೆ ಕಡಿಮೆ ಕಾಸ್ಟ್ನಲ್ಲಿ ನಾನು ಕೆಲಸವನ್ನು ಮಾಡಿಕೊಡ್ತೀನಿ. ಮತ್ತು ನಾನು ಕೆಲಸ ಕೃಷಿಯನ್ನು ನನ್ನ ಜಮೀನಲ್ಲಿ ಮಾಡ್ತಾಯಿದ್ದೀನಿ. ಇಲ್ಲಿ ಕೆಲಸನೂ ಕೂಡ ಮಾಡಿಸ್ತಾಯಿದ್ದೀನಿ. ಮನುಷ್ಯ ಬಲ್ಲಿ ಪ್ರತಿಯೊಂದು ಕಲೆ ಇದ್ದರೆ ನಾನು ಬದುಕಲಿಕ್ಕೆ ಕಷ್ಟ, ಬದುಕಲಿಕ್ಕೆ ಸರಳವಾಗಿರ್ತದೆ ಜೀವನ ನಡೆಸ್ಲಿಕ್ಕೆ ಅಂತ ನಾನು ಯೂಟ್ಯೂಬ್ ಮುಖಾಂತರ ಮಾಹಿತಿಯನ್ನು ಹೇಳ್ತಾ ಇದ್ದೀನಿ. ಎಲ್ಲ ಆತ್ಮೀಯ ಗೆಳೆಯರೇ, ಬಂಧುಗಳೇ, ಮಿತ್ರರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ನನ್ನ ಒಂದು ಅನಿಸಿಕೆಯನ್ನು ಮಾಹಿತಿಯನ್ನು ಹಂಚ್ತಾ ಇದ್ದೀನಿ ಯೂಟ್ಯೂಬ್ ಮುಖಾಂತರ. ನನ್ನ ಹೇಳೋದ್ರಲ್ಲಿ ಈ ಮಾತಿನಲ್ಲಿ ಏನೆಲ್ಲ ಅಡೆತಡೆ ಆದರೆ ನನ್ನ ಕ್ಷಮೆನೂ ಕೂಡ ಕೇಳ್ತಾ ಇದ್ದೀನಿ. ಈ ನನ್ನ ಒಂದು ವಿಡಿಯೋಕ್ಕೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಗೆಳೆಯರೇ. ಧನ್ಯವಾದ, ನಮಸ್ಕಾರ.